ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿರವರಿಗೆ ಮುಂದಿನ ದಿನಗಳಲ್ಲಿ ಮಂತ್ರಿ ಸ್ಥಾನ ಸಿಗುವುದು ಖಚಿತವೆಂದು ಪುರಸಭೆಯ ನಾಮನಿರ್ದೇಶಿತ ಸದಸ್ಯರಾದ ಕ್ರಿಕೆಟ್ ಮೂರ್ತಿರವರು ಅಭಿಪ್ರಾಯಪಟ್ಟರು. ಪಟ್ಟಣದ ಗೂಳೂರು ವೃತ್ತದಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿರವರು ಜನ್ಮದಿನದ ಪ್ರಯುಕ್ತ ಅನ್ನದಾನ ಕಾರ್ಯಕ್ರಮವನ್ನು ಪುರಸಭೆ ನಾಮನಿರ್ದೇಶಿತ ಸದಸ್ಯರಾದ ಕ್ರಿಕೆಟ್ ಮೂರ್ತಿರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಾವಿರಾರು ಬಡ ಜನರಿಗೆ ಬಿರಿಯಾನಿ ಊಟವನ್ನು ಅನ್ನದಾನ ಮಾಡಲಾಯಿತು. ಈ ವೇಳೆಯಲ್ಲಿ ಕ್ರಿಕೆಟ್ ಮೂರ್ತಿರವರು ಮಾತನಾಡಿ, ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿರವರು ಜನ್ಮದಿನದ ಪ್ರಯುಕ್ತ ಪಟ್ಟಣದ ಸರ್ಕಾರಿ ಬಾಲಕಿಯರ ಶಾಲಾವರಣದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಈ ರಕ್ತದಾನ ಶಿಬಿರದಲ್ಲಿ ಸುಮಾರು ಐದು ಸಾವಿರಕ್ಕಿಂತಲೂ ಹೆಚ್ಚು ಜನರು ಹಾಗೂ ಶಾಸಕರ ಅಭಿಮಾನಿಗಳು ರಕ್ತದಾನ ಮಾಡಲಿದ್ದಾರೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಗಡ್ಡಮೂರ್ತಿ, ಮಡಿವಾಳ ಸಂಘದ ಅಧ್ಯಕ್ಷರಾದ ಬಿಎಸ್ ಸುರೇಶ್, ಕಾಂಗ್ರೆಸ್ ಮುಖಂಡರಾದ ಗಂಗಯ್ಯ, ನಾಗರತ್ನ, ಆಯಿಷಾ ಮತ್ತಿತರರು ಹಾಜರಿದ್ದರು. ವರದಿ ಬಾಬಾಜಾನ್, ಬಾಗೇಪಲ್ಲಿ.
ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಇವತ್ತು ಅವ್ರು ಮಾಡಿರೋ ಪ- ಏನು ಜನಪರ ಕೆಲಸಗಳಿಗೆ ಅವ್ರಿಗೆ ಮಂತ್ರಿ ಸ್ಥಾನ ಕೊಡಲೇಬೇಕು ಆ, ಅಂತ ಹೇಳ್ತಾ ಇದ್ದೇವೆ. ಇವತ್ತು ನಮ್ಮ ಜನಮೆಚ್ಚಿನ ನಾಯಕ, ನಮ್ಮ ದೇವರು ಬಂದು ಆಶಾ ಕಿರಣ ಎಸ್ ಎನ್ ಸುಬ್ಬಾರೆಡ್ಡನವರ ಹುಟ್ಟುಹಬ್ಬದ ಸಂದರ್ಭವಾಗಿ ನಾವು ಇವತ್ತು ಗೂಳೂರು ಸರ್ಕಲ್ನಲ್ಲಿ ಒಂದನೇ ವಾರ್ಡ್, ಎರಡನೇ ವಾರ್ಡ್ ಕಡೆಯಿಂದ ನಾವು ಬಿರಿಯಾನಿ ಆ, ಊಟವನ್ನು ಹಂಚ್ಕೊಂಡಿದ್ದೇವೆ. ದೇವರು ಅವ್ರಿಗೆ ಒಳ್ಳೆ ಆಯುಷ ಆರೋಗ್ಯ ಕೊಟ್ಟು ಇನ್ನ ಆ, ಸಾವಿರಾರು ಕುಟುಂಬಗಳಿಗೆ ಅವ್ರ ಆಶ್ರಯ ಆಗಿದ್ದಾರೆ, ಇನ್ನೂ ಆಗ್ಬೇಕಂತ ಅವ್ರು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಅವರು ಮುಂದಿನ ದಿನಗಳಲ್ಲಿ ಮಂತ್ರಿ ಆಗ್ಬೇಕಂತ ನಮ್ದೊಂದು ಆಸೆ.
ಇಲ್ಲಿ ನೋಡಿ ಮೂರ್ತಿಯವ್ರೆ. ಹಾಂ, ಈ ಕಡೆ ನೋಡಿ, ಈ ಕಡೆ ಒಂದು ನಿಮಿಷ.
ಆ, ಏನು ಬಿರಿಯಾನಿಯನ್ನು ಊಟವನ್ನು ಏರ್ಪಾಡು ಮಾಡಿದ್ದೇವೆ. ಇವತ್ತೇನು ಅವರು ಮಾಡಿರುವಂಥ ಜನಸೇವೆ ಕಾರ್ಯಕ್ರಮಗಳ ಕುರಿತು ಇವತ್ತು ಸ್ವಯಂ ಕೃತ ಸ್ವಯಂ ಪ್ರೇರಿತ ಆ, ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ದೇನೆಂದರೆ ಏನು ಐದು ಸಾವಿರದಿಂದ ಆರು ಸಾವಿರ ಯೂನಿಟ್ಗಳು ರಕ್ತವನ್ನು ಸಂಗ್ರಹಿಸಿ ಮಾಡಿ ಇವತ್ತು ಜನರಿಗೆ ಅನುಕೂಲವಾಗುವಂಥ ಕೆಲಸ ಮಾಡಬೇಕಂತ ನಾವು ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಇವತ್ತು ಅವ್ರು ಮಾಡಿರೋ ಪ- ಏನು ಜನಪರ ಕೆಲಸಗಳಿಗೆ ಅವ್ರಿಗೆ ಮಂತ್ರಿ ಸ್ಥಾನ ಕೊಡಲೇಬೇಕು ಅಂತ ಹೇಳ್ತಾ.
ಎಸ್ಕೋ ಎಸ್ಕೋ ಎಸ್ಕೋ.